It is a fam. Hi, so welcome back to my new vlog, guys. ಇವತ್ತೆಲ್ಲ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಈಗ ನಾನು ಅಂಗಡಿಗೆ ಹೋಗಿದ್ದೆ, ಯಾಕಂದರೆ ನಮ್ಮಪ್ಪ ಸಂತೆಗೆ ಹೋಗಿದ್ದಾರೆ. ಹೋಗಿದ್ದು ಬಂದು ನಾನು ನಮ್ಮಪ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಮೈಸೂರಿಗೆ ಹೋಗಿದ್ದೆ. ಏನಕ್ಕಂದರೆ ಇವತ್ತು ಕ್ಯಾಮ್ರಾ ಹಾಕಿಸ್ಬೇಕು ಹೊಸ ಮನೆಗೆ, ಅದಕ್ಕೋಸ್ಕರ. ಬನ್ನಿ ಹೋಗೋಣ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಎಷ್ಟೊಂದು ದಿನ ಆಯಿತು ವೀಡಿಯೋಗಳು ಹಾಕಿ. ಎಕ್ಸಾಮು ಟೆಸ್ಟ್ ಇತ್ತು ನಮಗೆ PF4, ಅದಕ್ಕೆ ನಾನು ಓದ್ಕೊಳ್ಳೋ ಕಾರಣದಿಂದ ಹಾಕೋಕ್ಕಾಗಲಿಲ್ಲ ವೀಡಿಯೋಸ್ಗಳು. ಬನ್ನಿ, ನಮ್ಮಮ್ಮ ಅಂಗಡಿಲಿದ್ದಾರೆ, ಅವ್ರನ್ನ ಮನೆ ಕಳಿಸ್ಬಿಟ್ಟು ನಾವೀಗ ಅಂಗಡಿಗೆ ಹೋಗೋಣ. ಶೂಟ್ ಮಾಡಿದ್ದಾಯ್ತು, ಈಗ ಹೋಗೋದಿದೆ. ನಮ್ಮಮ್ಮ ಅಂಗಡಿ ನೋಡ್ಕೊತಾರೆ, ನನ್ನ ತಂಗಿ ಸ್ಕೂಲ್ಗೆ ಹೋಗಿದ್ದಾಳೆ. ನಾನು ಸ್ಕೂಲ್ಗೆ ಹೋಗ್ಬೇಕಾಯ್ತು. ಬಟ್ ಹೋಗೋದು ಏನಕ್ಕೆ ಅಂದರೆ ನಾನು ಕ್ಯಾಮ್ರಾ ಹಾಕ್ಸೋಕೆ ಹೋಯ್ತಿರೋದು. ಅದು ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಆ್ಯಂಡ್ ಕ್ಯಾಮ್ರಾ ಹಾಕ್ಸೋದು ಏನಕ್ಕೆ ಅಂದರೆ ನಿಮಗೆ ಗೊತ್ತು, ಸೇಫ್ಟಿಗೋಸ್ಕರ ಕ್ಯಾಮ್ರಾ ಹಾಕ್ಸೋದು. ಅದಕ್ಕೋಸ್ಕರ ಕ್ಯಾಮ್ರಾ ಹಾಕ್ಸ್ತಿದ್ದೀವಿ. ಹಂಗೆ ಬರಬೇಕಾದ್ರೆ ದಾರ ತಗೊಬರೋದ ಅಂತ. ಯಾಕಂದರೆ ಈಗ ನೆಕ್ಸ್ಟ್ ತಿಂಗಳು ಇದಿದೆ, ಕೊಂಡ ಇದೆಯಲ್ಲ, ಅದಕ್ಕೆಲ್ಲ ಪುನಃ ಹೋಗೋಕ್ಕಾಗಲ್ಲ. ಅದಕ್ಕೇ ಈಗಲೇ ಹೋಗಿ ತಂದ್ಬಿಡ್ದ ಅಂತ ಹೆಂಗಿದ್ರು ಈಗ ಮೈಸೂರಿಗೆ ಹೋಗ್ತಿದ್ದೀವಿ. ಹಂಗೆ ತಂದ್ಬಿಟ್ಟು ಹಂಗೆ ಬರೋತ್ಲಿ ದಾರ ತಗೊಬಂದು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ. ಈಗ ಮೈಸೂರಿಗೆ ಹೋಗೋದಿದೆ. ಟೈಮ್ 11 ಗಂಟೆ ಆಗ್ಬಿಟ್ಟಿದೆ, ಬೇಗನೆ ಹೋಗ್ಬೇಕು. ಅಷ್ಟೇ ಗೈಸ್, ಬನ್ನಿ ಹೋಗೋಣ. ಟೈಮ್ ಆಗ್ಬಿಟ್ಟಿದೆ ಈಗ. ನಮ್ಮ ಅಂಗಡಿ ನೋಡ್ಕೋತಾರೆ.
ಓಕೆ ಫ್ಯಾಮ್, ಸೊ ಫೈನಲಿ ನಾವು ನಗರದಿಂದ ಮೈಸೂರಿಗೆ ಬಂದ ಅವರು ಕ್ಯಾಮ್ರಾ ಹಾಕೋರು ಕರ್ಕೊಬಂದು ಅವ್ರನ್ನೂ ಕ್ಯಾಮ್ರಾ ಫಿಕ್ಸ್ ಮಾಡ್ತಾಯಿದ್ದೀವಿ. ಈಗ ನೋಡ್ಬೋದು ಇಲ್ಲಿ ನಮ್ಮದು ಲಾಸ್ಟ್ ಮನೆ ಇದೆ, ರೂಮ್ ಮಾಡಿಸಿದೀವಲ್ಲ ಅಲ್ಲಿ. ಇದು ಮನೆ ಇರೋದು ನಿಮಗೆ ತೋರಿಸ್ಬಿಡ್ತೀನಿ ಸ್ಟಾರ್ಟಿಂಗಿಂದ. ಇಲ್ಲಿಂದ ಮನೆ ಬರೋದು ಈ ಥರ ಚಿಕ್ಕದಾಗಿದೆ ಒಟ್ಟಿನಲ್ಲಿ. ನನಗಿರೋಕ್ಕೆ ಅಂತ ಮಾಡಿಸಿರೋದು ಮನೆನ, ಆದರೆ ಇನ್ನೂ 2 ವರ್ಷ ಇದೆ ನಾವು ಬರೋಕ್ಕೆ. ಅದಕ್ಕೇ ಈಗ ಬಂದಿರೋ ವಿಷಯಕ್ಕೆ ಕ್ಯಾಮ್ರಾ ಹಾಕ್ಸೋಕ್ಕೆ ಕ್ಯಾಮ್ರಾ ಹಾಕ್ತಿದ್ದಾರೆ. ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡ್ಬಿಟ್ಟು ಬಂದಿದ್ದಾರೆ, ಬಟ್ ವರ್ಕ್ ಬರ್ತಾಯಿಲ್ಲ, ಆಯ್ತಿಲ್ಲ, ಅದಕ್ಕೇ ನೋಡ್ತಿದ್ದಾರೆ. ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಮಾಮೂಲಿ ಕೀಬೋರ್ಡಲ್ಲ, ಮಾಮೂಲಿ ಕಂಪ್ಯೂಟ್ರ್ ಮಾಡ್ತೀವಲ್ಲ ಹಂಗೆ ಮಾಡ್ಬೋದು ನೋಡಿ. ನಿಮ್ಗೆ ಯಾವ್ದು ಬೇಕು, ಸಿಂಗಲ್ ಸ್ಕ್ರೀನ್ ಬೇಕಾ, ಸಿಂಗಲ್ ಸ್ಕ್ರೀನು. ಅದೇ ಡಬಲ್ ಕ್ಲಿಕ್ ಮಾಡೋದು ಅಂತಂದರೆ 4 ಬೈ ಆಗುತ್ತೆ. ಚೆನ್ನಾಗಿದೆ, ಲೈವೆಲ್ಲ ಇಲ್ಲೇ ಇದೆ ಇಲ್ಲಿ. ಡಬಲ್ ಕ್ಲಿಕ್ ಒತ್ತಿದ್ರೆ ಬರುತ್ತೆ. 4 ಹಾಕಿದ್ದಾರೆ ಕ್ಯಾಮ್ರಾ, ಬಟ್ ಒಂದೇ ಬರ್ತಿರೋದು. ಅದು 3 ನೋಡೋಕೆ ಹೋಗಿದ್ದಾರೆ, ಮೇಲೆ ಹಾಕ್ಬಿಟ್ಟಿದ್ದಾರೆ ಕ್ಯಾಮ್ರಾ. ಇಲ್ಲಿ ವೈಫೈ ಐತೆ, ಎಲ್ಲಿ ಅಂತ ತೋರಿಸ್ತೀನಿ. ವೈಫೈ ಹಾಕಿಸ್ತವ್ರೆ, ನಾವು ಮನೇಲಿರ್ತೀವಲ್ಲ ಅದಕ್ಕೆ ನಮಗೂ ಗೊತ್ತಾಗಲಿ ಅಂತ. ಈಗಲೇ ಟೈಮ್ ಬಂದು ಎಷ್ಟು, ಇಲ್ಲೇ ನೋಡ್ತೀನಿ ಟೈಮ್ ಎಷ್ಟು ಅಂತ. ಬರ್ತಾ ಇಲ್ಲ ಯಾವುದುವೆ, ಬರ್ತವ್ರೆ ನಮ್ಮ ನೋಡಿ ಅಲ್ಲಿ ನೋಡಿ ಬರ್ತವ್ರೆ. ಅವ್ರನ್ನ ಟಾರ್ಗೆಟ್ ನೋಡಿ, ಇಲ್ಲಿ ಯಾರನ್ನಾರು ಒಬ್ಬರು ಓಡಾಡಿದ್ರೆ ಅದನ್ನು ಟಾರ್ಗೆಟ್ ಅಂತ ಇದು ಡಿಸಿಷನ್ ತಗೊಳುತ್ತೆ ಆ ಥರ. ಅಲ್ಲಿ ನೋಡಿ ನೋಡಿ ಅಲ್ಲಿ ಅವ್ರು ಬಂದರು ಅಂತ, ಕಳ್ಳರು ಬಂದರು ಅಂತ. ಇಲ್ಲಿ ಟಾರ್ಗೆಟ್ ಡಿಸ್ಟನ್ ಇದು ಚಾನಲ್. ಇಲ್ಲಿ ಪೀಪಲ್ಸ್ ಎಲ್ಲೆಲ್ಲಿ ಬಂದವ್ರೆ, ಇದು ಕಾರು ಬಂದವರು ಅಂತ.
ಈಗ ಒಂದು 10 ನಿಮಿಷ ಹಂಗೆ ಓಡಿಸಿ, ಆಮೇಲೆ ಚಾನಲ್ ಚೇಂಜ್ ಮಾಡ್ಕೊಳ್ಳೋದಂತೆ.
ಪುನಃ ಬಿಚ್ಚುತ್ತವ್ರೆ.
Guys, so finally camera ಹಾಕಾಯಿತು. ಈಗ ನಾನು ಒಂದು ತೋರಿಸ್ತೀನಿ. ಅಲ್ಲಿ ಕ್ಯಾಮ್ರಾ ಲೈಟ್ ಬರ್ತಾಯಿಲ್ಲ ಅಲ್ವಾ? ಈಗ ನೋಡಿ, ಲೈಟ್ ಆಫ್ ಆಯಿತು, ಈಗ ಲೈಟ್ ಬರುತ್ತೆ ನೋಡಿ. ಎಲ್ಲಿ ಬರಲಿಲ್ಲ? ಹಾಂ ನೋಡಿ, ಬರುತ್ತೆ. ಅದಾಗಿದ್ದದೇ ಆಟೋಮೆಟಿಕ್ ಬರುತ್ತೆ. ಆ್ಯಂಡ್ ಈಗ ಹೋಗೋದಿದೆ, ಸೊ ತುಂಬ ಲೇಟ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಫೋನಲ್ಲಿ ತೋರಿಸ್ತೀನಿ ನಿಮಗೆ ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ, ಎಲ್ಲೆಲ್ಲಿ ಹಾಕ್ಸಿದ್ದೀವಿ ಅಂತಲೂ ತೋರಿಸ್ತೀನಿ. ಬನ್ನಿ ಹೋಗೋಣ. ಇದೊಂದು ಜಾಗದಲ್ಲಿ ಹಾಕಿದ್ದಾರೆ, ಹೋಗೋಣ. ಇದೊಂದು ಮನೆ ಮಾತ್ರ ಖಾಲಿ ಇದೆ ಅಷ್ಟೇ. ಲೈಟ್ ಮಾಡ್ತೀನಿ. ಇದೊಂದು ಮನೆ ಮಾತ್ರ ನೋಡಿ ಹಂಗೆ ಹಾಕ್ಸಿದ್ವಿ. ಇದು ಹಿಡ್ಕೊಂಡು ಪ್ರೆಸ್ ಮಾಡಿ ಹಿಂಗೆ ತಳ್ಳಿದ್ರೆ ಮುಂದಕ್ಕೆ ಹೋಗುತ್ತೆ, ಇದು ಹಿಡ್ಕೊಂಡು ಪುನಃ ಹಾಕಿದ್ರೆ ಲಾಕ್ ಲಾಕ್. ಲಾಕ್ ಆಯಿತು. ನೆಕ್ಸ್ಟ್ ಇಲ್ಲಿ ಅಡುಗೆ ಮನೆ, ನೀರೆಲ್ಲ ಬರುತ್ತೆ, ಏನಿಲ್ಲ, ಆರಾಮಾಗಿ ಹಿಂಗೆಲ್ಲ ಎತ್ತಿ ತೊಳ್ಕೊಬೋದು. ಇಲ್ಲಿ ದೇವ್ರ ಮನೆ, ಇದೆಲ್ಲ ಕಬೋರ್ಡ್ ಮಾಡಿಸಿದ್ದೀವಿ. ₹1 ಇಟ್ಬಿಟ್ಟು ಹೋಗಿದ್ದಾರೆ ಯಾರೋ. ಇಲ್ಲೂ ಕಬೋರ್ಡ್ಗಳಿದೆ ರೆಡ್ ಕಲರು, ಏನೇನು ಬೇಕು ಒಳಗೆ ಇಟ್ಕೋಬೋದು. ಮೂರು ಮನೆಯೂ ಕೂಡ ಹಂಗೆ ಇರೋದು, ಮೂರು ಮನೆ. ಈಗ ಹೋಗೋದಿದೆ, ಈಗ ಹೋಗಿ ನಗರಕ್ಕೆ, ಮೈಸೂರು ಸಿಟಿಗೆ ಹೋಗಿ ದಾರ ತಗೊಂಡು ಮನೆಗೆ ಹೋಗಿ ಮುಂದೆ ಲಾಕ್ ಕಂಟಿನ್ಯೂ ಮಾಡ್ತೀನಿ.